ಈ ಅನುವಾದ ಅಂತ ಹೇಳೋದು ಚಾಟ್ ಜಿ ಪಿ ಟಿ ಆಗ್ಲಿ ಅಥವಾ ಗೂಗಲ್ ಟ್ರಾನ್ಸ್ಲೇಟ್ ಆಗ್ಲಿ, ಅದ್ರಲ್ಲಿ ಮಾಡು ಮಾಡಿ ಅಟ್ಲೀಸ್ಟ್ ಚೆನ್ನಾಗಿ ಮಾಡುವಂತಹ ಕ್ರಿಯೆ ಅಂತೂ ಖಂಡಿತ ಅಲ್ಲ. ಉದಾಹರಣೆಗೆ ಗೋಧೂಳಿ ಸಮಯ ಅಂತ ಏನಿದೆಯೋ, ಈ ಇಷ್ಟು ಅಂದವಾದ ಪದವನ್ನ, ಇಷ್ಟು ಪ್ರಪಂಚವೇ ಒಂದು ಕೂಡಿರುವಂತಹ ಒಂದು ಆ ಪದವನ್ನ ಇಂಗ್ಲಿಷ್ ಅಥವಾ ಬೇರೆ ಯಾವ ಭಾಷಿಗರಿಗೂ ಇರ್ಬೋದು, ಒಂದೇ ಪದದಲ್ಲಿ ಈಗ ಗೋಧೂಳಿ ಅಂತ ಹೇಳುವ ಒಂದು ಪದನ ಇನ್ನೊಂದು ಪದ ಯಾವುದೇ ಭಾಷೆಯಲ್ಲಿ ಹೇಗೆ ನೀವು ವಿವರಿಸ್ತೀರಾ ಅಂತ ಹೇಳಿಕೊಂಡು ಒಂದು ನಿಮ್ಮಲ್ಲೇ ನೀವು ಕೇಳಿಕೊಂಡ್ರೆ,
ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ಅಥವಾ ನನ್ನ ನನ್ನ ಪರ್ಸನಲ್ ಫೇವ್ರೆಟ್ ಪದ ಗೋಧೂಳಿ ಅಂತ. ಈಗ ಬಹುಶಃ ಪುನಃ ಹಳ್ಳಿ ಕಡೆ ಸುಮಾರು ಜನರಿಗೆ ಈ ಗೋಧೂಳಿ ಅಂತ ಹೇಳುವ ಪದ ನಮಗೆ ತುಂಬಾ ಫೆಮಿಲಿಯರ್ ಅಂತ ಅನ್ಸುತ್ತೆ. ಈಗ ಗೋಧೂಳಿನ ಇಂಗ್ಲಿಷಿಗೆ ಒಂದು ಪದ ಇದೆ ಡಸ್ಕ್ ಅಂತ, ಆದ್ರೂ ಆ ಒಂದು ಸಂಜೆ ಹೊತ್ತು ಈ ದನ ಕರುಗಳು ಆ, ವಾಪಸ್ ಮನೆಗೆ ಬರುವಾಗ ಅಲ್ಲಿ ಅವು ಬರುವಾಗ ಏಳುವ ಧೂಳು, ಸ ಇದು ಸೂರ್ಯ ಮೂಡುವ ಹೊತ್ತಿಗೆ ಆ ಒಂದು ಆ ಪರ್ಟಿಕ್ಯುಲರ್ ಬೆಳಕೇನು ಬರುತ್ತೋ ಅದು ಆ ಗೋಧೂಳಿಯ ಒಂದು ಸಮಯ ಅಂತ ಹೇಳುವ ಒಂದು ರೆಫರೆನ್ಸ್ ಅದು. ಈ ನೀವು ಗಮನಿಸಿದ್ರೆ ಈ ಎಲ್ಲಾ ಪದಗಳ ಹಿಂದೆ ಒಂದು ಇಡೀ ಒಂದು ಪ್ರಪಂಚವೇ ಒಂದು ಆ, ಅಡಗಿದೆ ಅಂತ ನನಗೆ ಅನ್ಸುತ್ತೆ. ಅದರಲ್ಲಿ ಎಷ್ಟೋ ಒಂದು ಸಾಂಸ್ಕೃತಿಕ, ಧಾರ್ಮಿಕ, ಸಾಮಾಜಿಕ ಅಥವಾ ಪ್ರಾಕೃತಿಕ ಅಂಶಗಳು ಅಡಗಿರ್ತವೆ. ಈ ಒಂದು ಅನುವಾದ ಅಂತ ಹೇಳಿ ಮಾಡುವಾಗ ಈಗ ಗೋಧೂಳಿನ ಡಸ್ಕ್ ಅಂತ ಹೇಳೋದು ತುಂಬಾ ಸುಲಭದಲ್ಲಿ ಹೇಳ್ಬೋದು. ಆದ್ರೆ ಆ ಡಸ್ಕ್ ಅಂತ ಹೇಳುವ ಒಂದು ಇಂಗ್ಲಿಷ್ ಪದದಲ್ಲಿ ಈ ಗೋಧೂಳಿಯ ಒಂದು ಎಲ್ಲಾ ಒಂದು ಆ ಜಗತ್ತು ಏನುಂಟೋ ಅದು ಖಂಡಿತ ಸೇರಿಕೊಂಡಿರೋದಿಲ್ಲ. ಹಾಗಾಗಿ ಈ ಎಲ್ಲ ಒಂದು ಒಂದು ಸೂಕ್ಷ್ಮಗಳನ್ನ, ಈ ನಾಜೂಕುಗಳನ್ನ, ಈ ನುವಾನ್ಸಸ್ ಅಂತ ನಾವೇನ್ ಹೇಳ್ತೇವೋ, ಈಗ ಎಷ್ಟೊಂದು ಕಡೆ ಒಂದು ಪದ ಅದು ಅದು ಎಷ್ಟು ಅರ್ಥ ಹೇಳುತ್ತೋ ಅಷ್ಟೇ ಅರ್ಥವನ್ನ ಅದು ಹೇಳೋದಿಲ್ಲ. ಅದರ ಒಳಗಡೆ ಒಂದು ಅಡಗಿರುವ ಅರ್ಥಗಳನ್ನ, ಈಗ there are meanings which are evident, meanings which are not evident. ಇದನ್ನೆಲ್ಲವನ್ನ ಗಮನ ಇಟ್ಕೊಂಡು ಗಮನದಲ್ಲಿ ಗಮನದಲ್ಲಿ ಇಟ್ಕೊಂಡು ಅನುವಾದ ಮಾಡ್ಬೇಕಾಗತ್ತೆ. ಹಾಗೆ ಒಂದು ಮೂಲ ಕೃತಿ ಖಂಡಿತ ಈಗ ಒಂದು ರೆಫರೆನ್ಸಿಗೆ ಅಂತ ಹೇಳಿ ನಮಗಿರುತ್ತೆ. ಈಗ ನನ್ನ ಈ ಕೇಸಲ್ಲಿ ಭಾನು ಮುಷ್ತಾಕ್ ಅವರ ಹನ್ನೆರಡು ಸಣ್ಣ ಕಥೆಗಳು. ಆದ್ರೆ ಅನುವಾದಿತ ಕೃತಿ ಅಂತ ಹೇಳೋದು ಒಂದು ಮೂರನೆಯ ಒಂದು ಟೆಕ್ಸ್ಟ್, ಒಂದು ಥರ್ಡ್ ಟೆಕ್ಸ್ಟ್ ಅಂತ ಹೇಳಿ. ಅದು ಮೂಲ ಕೃತಿ ಮೂಲ ಲೇಖಕರದಲ್ಲ, ಬರೀ ಎಕ್ಸ್ಕ್ಲೂಸಿವ್ ಆಗಿ ಒಂದು ಅನುವಾದಕರದ್ದು ಅಲ್ಲ, ಅದು ಎರಡರನ್ನು ಮೀರಿ ಒಂದು ಥರ್ಡ್ ಟೆಕ್ಸ್ಟ್ ಅಂತ ಹೇಳುವ ಒಂದು ಸೃಷ್ಟಿ ಅದು. ಇದರಲ್ಲಿ ಈ ಸೃಷ್ಟಿ ಅಂತ ಹೇಳೋದ್ರಲ್ಲಿ ಅನುವಾದಕರು ಕೂಡ ಜಸ್ಟ್ ಆಸ್ ಇಂಪಾರ್ಟೆಂಟ್ ಅಥವಾ ಜಸ್ಟ್ ಆಸ್ ಈಕ್ವಲ್. ಅವರು ಒಂದು ರೀತಿಯ ಒಂದು ಸೃಜನ ಸೃಜನಾತ್ಮಕ ಲೇಖಕರು ಕೂಡ. ಇದು ಮೂಡಿ ಇದಕ್ಕೆ ನಾನು ಪದೇ ಪದೇ ಎಲ್ಲ ಕಡೆ ಹೇಳೋದು, ಈ ಅನುವಾದ ಅಂತ ಹೇಳೋದು ಚಾಟ್ ಜಿ ಪಿ ಟಿ ಆಗಲಿ ಅಥವಾ ಗೂಗಲ್ ಟ್ರಾನ್ಸ್ಲೇಟ್ ಆಗಲಿ ಅದರಲ್ಲಿ ಮಾಡು ಮಾಡಿ ಅಟ್ಲೀಸ್ಟ್ ಚೆನ್ನಾಗಿ ಮಾಡುವಂತಹ ಕ್ರಿಯೆ ಅಂತೂ ಖಂಡಿತ ಅಲ್ಲ. ಅದಕ್ಕೆ ನಾನು ಸ್ವತಃ ಇದರಲ್ಲಿ ಅನುವಾದಕಿ ಮಾತ್ರ ಅಲ್ಲ, ನನ್ನ ಪ್ರಿಫರೆನ್ಸ್ ಇರೋದು ಲೇಖಕಿ ಡ್ಯಾಶ್ ಅನುವಾದಕಿ ಅಥವಾ writer slash writer dash translator ಅಂತ ಹೇಳೋದಕ್ಕೆ. ಈ ಸೃಷ್ಟಿಯಾದ ಒಂದು ಥರ್ಡ್ ಟೆಕ್ಸ್ಟ್ ಏನಿರುತ್ತೋ ಅಥವಾ ಅದರ ಮಾಲೀಕತ್ವ ಈಗ ಮೂಲ ಲೇಖಕರದ್ದು ಎಷ್ಟರ ಮಟ್ಟಿಗಿರುತ್ತೋ ಅಷ್ಟೇ ಲೇಖಕರು ಮತ್ತು ಲೇಖಕ ಅನುವಾದಕರದ್ದು ಕೂಡ ಅಷ್ಟೇ ಒಂದು ಅದರ ಮೇಲಿನ ಒಂದು ಓನರ್ಶಿಪ್ ಇರುತ್ತೆ ಅದು. ಹಾಗೆ ಬರೀ ಇವರದ್ದೇ ಕೃತಿ, ಬರೀ ನನ್ನದೇ ಕೃತಿ ಅಂತ ಖಂಡಿತ ಹೇಳಕ್ ಸಾಧ್ಯ ಇಲ್ಲ. ಈ ಒಂದು ಅಂಶವನ್ನ ಈಗ ಇತ್ತೀಚೆಗೆ ಎಷ್ಟೋ ನಮಗೆ ಎಷ್ಟೋ ದಶಕ, ಈಗ ಅನುವಾದ ಅಂತ ಹೇಳೋದು ಎಷ್ಟೋ ಶತಮಾನಗಳಿಂದ ಆಗ್ತಾ ಉಂಟು. ಆದ್ರೆ ಇತ್ತೀಚೆಗಿನ ಮಟ್ಟಿಗೆ ಆ, ಒಂದು ಒಳ್ಳೆಯ ಒಂದು ಡೆವಲಪ್ಮೆಂಟ್ ಅಂತ ಹೇಳಿದ್ರೆ ಈಗ ಲೇಖಕರಾಗ್ಲಿ ಅಥವಾ ಪಬ್ಲಿಷರ್ಸ್ ಆಗ್ಲಿ ಅಥವಾ ಓದುಗರೇ ಆಗ್ಲಿ, ಈಗ ಈ ಒಂದು ಅಂಶವನ್ನ, ಇದು that it is a third text, ಇವರೊಂದು ಇವರು ಕೂಡ ಒಂದು ಗಮನಕ್ಕೆ ಬರ್ ಬರ್ಬೇಕಾಗುವಂತಹ ಒಂದು ಲೇಖಕರು ಅಂತ ಹೇಳಿ ಟ್ರಾನ್ಸ್ಲೇಟರ್ಸ್ನ ಅಪ್ರಿಷಿಯೇಟ್ ಮಾಡುವ ಒಂದು ಸಂಪ್ರದಾಯ ನಿಧಾನಕ್ಕೆ ಬರ್ತಾ ಉಂಟು. ಹಾಗೆ ಈ ಒಂದು ಅಂಶ ಅಂಶವನ್ನ ಇಂಟರ್ನ್ಯಾಷನಲ್ ಬುಕರ್ ಪ್ರೈಸ್ನವರು ಮುಖ್ಯವಾಗಿ ಗಮನಿಸುವ ಕಾರಣ ಪ್ರೈಸ್ ಅನ್ನು ಸಮಾನವಾಗಿ ಲೇಖಕ ಅನುವಾದಕರಿಗೆ ಮತ್ತು ಮೂಲ ಲೇಖಕರಿಗೆ ಕೊಡ್ತಾರೆ. ನಮ್ಮಲ್ಲಿ ಬಹುಶಃ ನಮ್ಮಲ್ಲಿರುವ ಈಗ ಬಹುಪಾಲು ಓದುಗರು ಪ್ರಪಂಚದ ಅತ್ಯುತ್ತಮ ಎಷ್ಟೋ ಒಂದು ಲೇಖಕರಿದ್ದಾರೆ. ಈಗ ಟಾಲ್ಸ್ಟಾಯ್ ಇರ್ಬೋದು ರಷ್ಯನ್ ಆದ್ರೆ, ಪುಷ್ಕಿನ್, ಗಬ್ರಿಯಲ್ ಗಾರ್ಸಿಯಾ ಮಾರ್ಕೆಸ್, ಅಥವಾ ಬ್ರಿಟಿಷ್ ಇದ್ರಲ್ಲಿ ಹೋದ್ರೆ ವರ್ಜೀನಿಯಾ ವುಲ್ಫ್, ಜೇನ್ ಆಸ್ಟಿನ್, ಆ ಥರ ಹತ್ತು ಹಲವಾರು ಲೇಖಕರನ್ನ ಎಷ್ಟೋ ಜನ ನಮ್ಮಲ್ಲಿ ಇಲ್ಲಿ ಬಹುಶಃ ಅನುವಾದದಲ್ಲೇ ಓದಿರ್ತೇವೆ ನಾವು, ಒಂದ ಕಾಲೇಜಲ್ಲಿಯೋ ಅಥವಾ ಸ್ಕೂಲಲ್ಲಿಯೋ ಅಥವಾ ನಂತರದ ಆ, ಆಸಕ್ತಿ ಇದ್ದು ಓದಿರುವಾಗ. ಈ ಇಂತಹ ಕೃತಿಗಳ ಅನುವಾದ ಕೃತಿಗಳ ಅನುವಾದವಾಗದೇ ಇದ್ರೆ ಬಹುಶಃ ನಮ್ಮ ಈ ಓದುವ ಒಂದು ಬದುಕು, ನಮ್ಮ ಒಂದು ಇಂಟೆಲೆಕ್ಚುಯಲ್ ಇನ್ನರ್ ಲೈಫ್ ಏನಿದೆಯೋ ಅಥವಾ ನಮ್ಮ ಸಂಸ್ಕೃತಿ ಸಾಂಸ್ಕೃತಿಕ ಜೀವನ ಏನಿದೆಯೋ ಅಥವಾ ಪ್ರಪಂಚದ ಬಗ್ಗೆ ನಾವು ಒಂದು ನಮ್ಮ ವರ್ಲ್ಡ್ ವ್ಯೂ ಅಥವಾ ನಮ್ಮ ಪ್ರಪಂಚದ ಬಗ್ಗೆ ನಮ್ಮ ಜ್ಞಾನ ಏನಿದೆಯೋ ಅದು ಬಹುಶಃ ತೀರಾ ಒಂದು ಬರಡಾಗ್ತಿತ್ತು ಅಂತ ನನ್ನ ಅನಿಸಿಕೆ. ಈ ನಮಗೆ ಟ್ರಾನ್ಸ್ಲೇಟೆಡ್ ಫಿಕ್ಷನ್, ಟ್ರಾನ್ಸ್ಲೇಟೆಡ್ ಲಿಟ್ರೇಚರ್ ಇಲ್ಲದೆ ಇದ್ದಿದ್ರೆ. ಹಾಗಾಗಿ ನಾನು ಕೇಳ್ಕೊಳ್ಳೋದಷ್ಟೇ, ಈಗ ಮುಂದಿನ ಸಲ ಓದುಗರಾಗಿ ಅಥವಾ ಓದದೇ ಇರುವವರಾದ್ರೆ ಅನುವಾದದ ಒಂದ್ ಅನುವಾದ ಅನ್ನುವ ಒಂದು ಕಲೆಯ ಬಗ್ಗೆ ಎಲ್ಲೋ ಕೇಳಿ ಎಲ್ಲೋ ಆ, ಕಂಡು ಬಂದಲ್ಲಿ ಈ ಒಂದು ಕಲೆ ಏನು ಮಹಾ ದೊಡ್ಡ ವಿಷಯ ಅಂತ ಒಂದು ಡಿಸ್ಮಿಸ್ ಮಾಡೋ ಬದಲು ಅಥವಾ ಒಂದು ಅಸಡ್ಡೆ ಅದರ ಬಗ್ಗೆ ಇರುವ ಬದಲು ಆ ನಾನು ಕೇಳ್ಕೊಳ್ಳೋದಷ್ಟೇ. ಒಂದು, ಈಗ ನೀವು ಉದಾಹರಣೆಗೆ ಗೋಧೂಳಿ ಸಮಯ ಅಂತ ಏನಿದೆಯೋ, ಈ ಇಷ್ಟು ಅಂದವಾದ ಪದವನ್ನ, ಇಷ್ಟು ಪ್ರಪಂಚವೇ ಒಂದು ಕೂಡಿರುವಂತಹ ಒಂದು ಆ ಪದವನ್ನ ಇಂಗ್ಲಿಷ್ ಅಥವಾ ಬೇರೆ ಯಾವ ಭಾಷಿಗರಿಗೂ ಆ, ಇರ್ಬೋದು, ಒಂದೇ ಪದದಲ್ಲಿ ಈಗ ಗೋಧೂಳಿ ಅಂತ ಹೇಳುವ ಒಂದು ಪದನ ಇನ್ನೊಂದು ಪದ ಯಾವುದೇ ಭಾಷೆಯಲ್ಲಿ ಹೇಗೆ ನೀವು ವಿವರಿಸ್ತೀರಾ ಅಂತ ಹೇಳಿಕೊಂಡು ಒಂದು ನಿಮ್ಮಲ್ಲೇ ನೀವು ಕೇಳಿಕೊಂಡ್ರೆ ಆ ಅನುವಾದ ಎಷ್ಟರ ಮಟ್ಟಿಗೆ ಒಂದು ಇಂಪಾರ್ಟೆಂಟ್, ಎಷ್ಟರ ಮಟ್ಟಿಗೆ ಒಂದು ಕಷ್ಟಕರ ಅಂತ ಹೇಳೋದು ಬಹುಶಃ ಆ, ಗೊತ್ತಾಗ್ಬೋದು. ಆ ಸೂಕ್ತ ಪದ ಸಿಕ್ಕಿದ್ರೆ ದಯವಿಟ್ಟು ನನಗೂ ತಿಳಿಸಿ, ಯಾಕೆ ನಾನು ನನಗೂ ಎಷ್ಟು ತಲೆ ಕೆಡಿಸಿಕೊಂಡ್ರು ಗೋಧೂಳಿಗೆ ಸೂಕ್ತ ಇಂಗ್ಲಿಷ್ ಪದ ಸಿಕ್ಲಿಲ್ಲ ಇಷ್ಟರವರೆಗೆ. ಇಷ್ಟು ಹೇಳಿ ನಾನು ನನ್ನ ಮಾತುಗಳನ್ನ ಮುಗಿಸ್ತೇನೆ. Thank you, ನಮಸ್ಕಾರ.
ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.